ಇವತ್ತಿನ ಈ ವಿಡಿಯೋದಲ್ಲಿ ನೀವು ಒಂದು ಹೊಸ ವಿಷಯವನ್ನ ತಿಳ್ಕೊಂತೀರ. ಸಾಧ್ಯವಾದ್ರೆ ಒಂದು ಪುಸ್ತಕ, ಒಂದು ಪೆನ್ ಇಟ್ಕೊಳ್ಳಿ. ನಾನ್ ಹೇಳೋದನ್ನ ಪಾಯಿಂಟ್ ಮಾಡ್ಕೊಂತ ಹೋಗಿ. ಈ ಲೀಸ್ಟ್ ನಲ್ಲಿ ನೀವು ಇದ್ರೆ ದಯವಿಟ್ಟು ಇವತ್ತೇ ಸರಿ ಮಾಡ್ಕೊಳ್ಳೋಣ. ಯಾಕೆ ಅಂದ್ರೆ ಇದು ನಾವು ಗುಡ್ ಪೇರೆಂಟಿಂಗ್ ಲೀಸ್ಟ್ ನಲ್ಲಿ ಬರ್ತೀವಾ ಅಂತ. ಇದು ನಾನು ಒಂದು ಬುಕ್ ಓದ್ತಾ ಇದ್ದೆ, ಅದ್ರಲ್ಲಿ ಒಂದಿಷ್ಟು ವಿಷಯಗಳು ನನ್ನ ಮನಸ್ಸನ್ನ ತುಂಬಾ ವಿಡಿಯೋ ಮಾಡೋ ತರ ಪ್ರೇರೇಪಿಸ್ತು. ಯಾವ್ದು ಅಂತಂದ್ರೆ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಪೇರೆಂಟ್ ಬಗ್ಗೆ ಇರುವಂತಹ ಅಸಮಾಧಾನ. ಏನ್ ಮೇಡಮ್, ನಮ್ಮ ಮಕ್ಳ ಮನಸ್ಸಲ್ಲಿ ನಾವೇನಂತ ಕಷ್ಟ ಕೊಟ್ಟಿದೀವಿ, ಅವ್ರಿಗೋಸ್ಕರ ಒಳ್ಳೆ school ಸೇರ್ಸಿದೀವಿ, ಯೂನಿಫಾರ್ಮ್ ಕೊಟ್ಟಿದೀವಿ, ಎಷ್ಟು ಲಕ್ಷಗಂತರ ರೂಪಾಯಿ ಖರ್ಚು ಮಾಡ್ತಿದೀವಿ, ಆದ್ರೂ ನಮ್ಮ ಮಕ್ಳು ನಮ್ ಬಗ್ಗೆನೇ ಕಂಪ್ಲೇಂಟ್ ಮಾಡ್ತಾರ, ಅದು ಯಾವ ತರ ಇರುತ್ತೆ ಅಂತ ಕೇಳೋ ಕುತೂಹಲ ನಿಮ್ಗಿದ್ರೆ ಈ ಪಾಯಿಂಟ್ ಅಲ್ಲಿ ನಿಮ್ಗೂ ಕೂಡ ಯಾವ್ದಾದ್ರು ಅಪ್ಲೈ ಆಗೋದಿದ್ರೆ ದಯವಿಟ್ಟು ತಿದ್ಕೊಳ್ಳಿ. ವಿಷಯಕ್ಕೆ ನೇರ ಬರ್ತೀನಿ. ಇವತ್ತಿನ ಟಾಪಿಕ್ ನಮ್ಮ ಮಕ್ಕಳ ಮನಸ್ಸಿನಲ್ಲಿರುವ ಪೋಷಕರ ಚಿತ್ರಣ. ನಮ್ಮ ಮಕ್ಕಳು ಬಯಸ್ತಾ ಇರುವಂತಹ ಪೋಷಕರು ನಾವಾಗಿದ್ದೀವಾ ಅನ್ನೋದನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಆಗ ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಪಾಯಿಂಟ್, ಮಕ್ಕಳು ಯಾವ ಯಾವ ರೀತಿ ನಮ್ಮ ಅಪ್ಪ ಅಮ್ಮ ಇರ್ಬೇಕು ಅಂತ ಬಯಸ್ತಾರೆ ನೋಡಿ. ಮೊದಲನೇದು, ನಮ್ಮ ತಂದೆ ತಾಯಿ ನಮ್ಮೊಡನೆ ಸ್ನೇಹಿತರ ಹಾಗೆ ವರ್ತಿಸಬೇಕು. ಅವರಂದರೆ ನಮ್ಮಲ್ಲಿ ಭಯವಿರಬಾರ್ದು. ನಮ್ ತಂದೆ ತಾಯಿ ನಮ್ ಜೊತೆ ಹೇಗಿರ್ಬೇಕು ಅಂದ್ರೆ, ಈಗ ಫ್ರೆಂಡ್ಸ್ ಜೊತೆಗೆ ಮಕ್ಳು ಎಷ್ಟು ಖುಷಿಯಾಗಿ ಭಯ ಇಲ್ದೇನೆ ಮನ್ಸಿನೆಲ್ಲದನ್ನ ಖುಷಿನ ದುಃಖನ ಹಂಚ್ಕೊಡ್ತಾರೋ ಅಷ್ಟು ಒಂದು ಜಾಗ ನಾವು ಅವ್ರಿಗೆ ಸ್ಪೇಸ್ ಅನ್ನ ಕೊಡ್ಬೇಕು. ಅಂತಹ ಸ್ಪೇಸ್ ಅನ್ನ ನಮ್ ಮಕ್ಳು ಬಯಸ್ತಿದ್ದಾರೆ. ಚೆಕ್ ಮಾಡ್ಕೊಳ್ಳೋಣ ನಾವು ಹಾಗಿದೀವ ಅಂತ. ಓಕೆ, ನಮ್ಮ ತಂದೆ ತಾಯಿ ಯಾವಾಗ್ಲೂ ಕಿತ್ತಾಡ್ಬಾರ್ದು, ಜಗಳ ಮಾಡ್ಬಾರ್ದು, ಇಬ್ಬರು ಸದಾ ಸಂತೋಷವಾಗಿ ಮಾತಾಡ್ತಿರ್ಬೇಕು. ಈ ಲೈನ್ ಕೇಳಿದಾಗ ನಿಜವಾಗ್ಲೂ ನನಗೊಂದ್ಸರಿ ಅನಿಸ್ತು, ಎಲ್ಲೋ ಒಂದೊಂದ್ಸಾರಿ ಅಂದ್ರೆ ನಮ್ಮ ಕೋಪವನ್ನ ಕಂಟ್ರೋಲ್ ಮಾಡಕ್ಕಾಗ್ದೆ ನಾವು ಮಕ್ಕಳ ಮುಂದೆ ಜಗಳ ಆಡೇ ಆಡಿರ್ತೀವಿ. ಆಲ್ಮೋಸ್ಟ್ ಅಂದ್ರೆ ಹೆಚ್ಚಿನ ಮನೇಲಿ ಇದು ನಡೆಯುತ್ತೆ. ಯಾಕೆ ಅಂದ್ರೆ ನಮ್ಮ ಮಕ್ಳು ಮುಂದಿದ್ದಾರೆ, ಅವ್ರ ಮನ್ಸಿಗೂ ನೋವಾಗುತ್ತೆ ಅನ್ನೋ ಒಂದು ಪರಿಜ್ಞಾನ ನಮ್ಮಲ್ಲಿ ಇರೋದಿಲ್ಲ. ಸೊ ಹಾಗಾಗಿ ಮಕ್ಳು ಏನ್ ಬಯಸ್ತಾರಂತೆ, ತಂದೆ ತಾಯಿ ಯಾವಾಗ್ಲೂ ಕಿತ್ತಾಡ್ಬಾರ್ದು, ಜಗಳ ಮಾಡ್ಬಾರ್ದು, ಅವ್ರು ಸದಾ ಸಂತೋಷದಿಂದ ಇರ್ಬೇಕು ಅಂತ. ಇವತ್ತು ನೀವು ನಿಮ್ಮನ್ನ ಪ್ರಶ್ನೆ ಮಾಡ್ಕೊಳ್ಳಿ, ಮಕ್ಕಳ ಮುಂದೆ ಜಗಳ ಆಡ್ತಾ ಇದ್ರೆ ಮಕ್ಳು ಕೂಡ ಎಷ್ಟು ನೊಂದ್ಕೊಂತಾರೆ ಅನ್ನೋದನ್ನ ತಿಳ್ಕೊಳ್ಳಿ. ನಮ್ಮ ಮನೆಯಲ್ಲಿ ಎಲ್ರು ಒಟ್ಟಾಗಿ ಒಂದೇ ಬಾರಿ ಊಟ ಮಾಡಿದರೆ ಚೆನ್ನಾಗಿರುತ್ತದೆ, ಒಬ್ಬೊಬ್ರೇ ಬಂದು ತಿನ್ನುವಂತಿರಬಾರ್ದು. ಇದೊಂಥರ ಇದೆ ಕೆಲವ್ರ ಮನೆಯಲ್ಲಿ. ಬೆಳಿಗ್ಗೆನೂ ಮಕ್ಳು ಒಂದೇ ತಿನ್ಕೊಂಡು ಸ್ಕೂಲ್ಗೆ ಹೋಗ್ತಾರೆ, ಮಧ್ಯಾಹ್ನ ಅಂತೂ ಸ್ಕೂಲಲ್ಲಿ ಆಗತ್ತೆ. ಅಟ್ಲೀಸ್ಟ್ ಮಕ್ಳು ಬಯಸೋದು ನೈಟ್ ಅಪ್ಪ ಅಮ್ಮ ತಮ್ಮ ಎಲ್ಲ ಅಜ್ಜ ಅಜ್ಜಿ ಇದ್ರೆ ಒಟ್ಟಿಗೆ ಊಟ ಮಾಡೋಣ ಮಾತಾಡ್ಕೊಂತ ಅಂತ. ಬಟ್ ಇದು ತೊಂಬತ್ ನೂರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮನೇಲಿ ನಡೆಯಲ್ಲ. ಯಾಕೆ ಅಂದ್ರೆ ಅಪ್ಪನ ಶಿಫ್ಟ್ ಕೆಲ್ಸದ ಟೈಮ್ ಒಂದಿರುತ್ತೆ, ಅಮ್ಮನ ಕೆಲ್ಸದ ಟೈಮ್ ಒಂದಿರುತ್ತೆ, ಅಜ್ಜ ಅಜ್ಜಿ ಸೀರಿಯಲ್ ಅಲ್ಲಿ ಬಿಸಿ ಆಗಿರ್ಬೋದು. ಒಟ್ನಲ್ಲಿ ಮಕ್ಳಿಗೆ ಹಾಕ್ಬಿಟ್ಟು ಊಟ ಕೊಡ್ತಾರೆ, ಮಕ್ಳು ಟಿವಿ ನೋಡ್ತಾನೋ ಮೊಬೈಲ್ ನೋಡ್ತಾನೋ ಊಟ ತಿಂತಾರೆ. ಬಟ್ ಮಕ್ಳು ಮನ್ಸಲ್ಲೂ ಈ ಆಸೆ ಇದೆ. ಇದನ್ ಯಾಕೆ ಹೇಳ್ತೀನಂದ್ರೆ ಈ ತರ ಬೆಳೆದಂತ ಮಕ್ಳು ಮುಂದೆ ತಮ್ಮ ಒಂದು ಆ ಜೀವನದಲ್ಲಿ ಎಷ್ಟು ಖುಷಿಯಾಗಿರ್ಲಿಕ್ಕೆ ಸಾಧ್ಯ, ಅವ್ರು ನಮ್ ಮುಂದಿನ ಜನಾಂಗಕ್ಕೆ ಏನ್ ಕೊಡ್ತಾರೆ, ಇದನ್ನೇ ಕೊಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನಿದೆ ನೋಡಿ, ನಮ್ಮ ಪೇರೆಂಟ್ಸ್ ವಾರಕ್ಕೊಮ್ಮೆಯಾದರೂ ನಮ್ಮನ್ನ ಹೊರಗಡೆ ಸುತ್ತಾಡಲು ಕರೆದೊಯ್ಯಬೇಕು. ಐಸ್ ಕ್ರೀಮ್, ಚಾಟ್ಸ್, ಹೋಟೆಲ್ ತಿಂಡಿಗಳನ್ನ ಕೊಡಿಸದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಎಲ್ರು ಖುಷಿ ಖುಷಿಯಾಗಿ ಒಂದ್ ರೌಂಡ್ ಹೊರಗಡೆ ತಿರ್ಕೊಂಡ್ ಬರ್ಬೇಕು ಅಂತ ಆಸೆ ಆಗುತ್ತೆ. ಬಟ್ ನಮ್ಗೆ ಅವ್ರ ಐಸ್ ಕ್ರೀಮ್ ಚಾಕ್ಲೇಟ್ಸ್ ದುಬಾರಿ ಕೊಡ್ಬೇಕು ಅಂತಿಲ್ಲ, ಒಟ್ನಲ್ಲಿ ಖುಷಿ ಖುಷಿಯಾಗಿ ಕಾಲ ಕಳೆದ್ ಬರ್ಬೇಕು ಅಂತ ಆಸೆ ಪಡ್ತಾರೆ. ಕೆಲವ್ರ ಮನೇಲಿ ಇದ್ ನಡೆಯಲ್ಲ, ಆಯ್ತಾ. ಸಂಡೇ ಕೂಡ ಯಾವ್ದಾದ್ರು ಕ್ಲಾಸ್ ಅಲ್ಲಿ ಬಿಸಿ ಇಟ್ಟೋ ಅಥವಾ ಇನ್ಯಾವ್ದಾದ್ರಲ್ಲೂ ಮಕ್ಳನ್ನ ಬಿಸಿ ಇಡೋ ಪೇರೆಂಟ್ಸ್ ಅನ್ನ ನೋಡಿದೀನಿ. ಇಲ್ಲ ಅಂದ್ರೆ ಅಪ್ಪ ಒಂದ್ ಊರಲ್ಲಿ ಇರ್ತಾರೆ, ಅಮ್ಮ ಒಂದ್ ಊರಲ್ಲಿ ಇರ್ತಾರೆ. ಸೊ ಈ ತರ ಆಗತ್ತೆ. ಓಕೆ, ನೆಕ್ಸ್ಟ್ ಇನ್ನೇನಿದೆ ನೋಡೋಣ. ನಾನು ನನ್ನ ತಂಗಿ ತುಂಬಾ ಒಳ್ಳೆಯ ಫ್ರೆಂಡ್ಸ್, ಆದ್ರೆ ನಮ್ಮ ತಾಯಿ ತಂದೆಯರೇ ನಮ್ಮ ಮಧ್ಯೆ ಜಗಳ ತಂದಿಡ್ತಾರೆ. ಒಬ್ಬರನ್ನ ಹೊಗಳೋದು ಮತ್ತೊಬ್ಬರನ್ನ ಹೀಯಾಳಿಸುವಂತ ಕೆಲಸವನ್ನ ಮಾಡ್ತಾರೆ. ಇದರಿಂದಾಗಿ ನನಗೆ ಅವರ ಮೇಲೆ ತುಂಬಾ ಕೋಪ ಬರುತ್ತೆ. ಈಗ ಮನೆಯಲ್ಲಿ ಆ ಎರಡು ಮಕ್ಳಿದ್ರೆ ಕೆಲವು ತಂದೆ ತಾಯಿ ಹಾಗೆ, ದೊಡ್ಡ ಮಗು ಇರುವಾಗ, ಒಂದೇ ಮಗು ಇರುವಾಗ ಮಗುನ ತುಂಬಾ ಮುದ್ದಾಡಿ ಅದ್ ಏನ್ ಕೇಳ್ಬೇಕು ಏನ್ ಕೇಳಕ್ಕಿಂತ ಮುಂಚೆನೆ ಕೊಡ್ಸಿ ತುಂಬಾ ಆ ಜೋಪಾನ ಮಾಡ್ದಂಗ್ ಮಾಡ್ತಿರ್ತಾರೆ. ಇನ್ನೊಂದ್ ಮಗು ಆಗ್ತಾ ಆಗ್ತಾ ಚಿಕ್ಕ ಮಗು ಜೊತೆಗೆ ದೊಡ್ಡ ಮಗುನ್ ಕಂಪೇರ್ ಮಾಡ್ತಾರೆ, ಇಲ್ಲ ದೊಡ್ಡ ಮಗು ಜೊತೆ ಚಿಕ್ಕ ಮಗುನ್ ಕಂಪೇರ್ ಮಾಡ್ತಾರೆ. ಈ ಮಗುಗೆ ಜಾಸ್ತಿ ಪ್ರಿಯಾರಿಟಿ ಕೊಡೋದಾಗಿರ್ಬಹುದು. ಆಗೆಲ್ಲ ದೊಡ್ಡ ಮಗುವಿನ ಮನಸ್ಸಿನಲ್ಲಿ ಎಷ್ಟೆಲ್ಲ ಫೀಲಿಂಗ್ಸ್ ಆಗತ್ತೆ ಅನ್ನೋ ಒಂದು ಸೂಕ್ಷ್ಮ ಜ್ಞಾನ ಕೂಡ ಹೆಚ್ಚಿನ ಪೋಷಕರಿಲ್ಲ. ಸಣ್ಣ ಮಗು ಬಂದ ತಕ್ಷಣ ದೊಡ್ಡ ಮಗುನ ನೀವು ಕೇರ್ಲೆಸ್ ಮಾಡ್ಬೇಡಿ, ಅಥವಾ ಸಣ್ಣ ಮಗು ಏನಾದ್ರು ತಪ್ಪು ಮಾಡಿದಾಗ ದೊಡ್ಡ ಮಗುವಿನ ಉದಾಹರಣೆ ಕೊಟ್ಟು ಮಾಡ್ಬೇಡಿ. ಎರಡು ಮಕ್ಳು ಚೆನ್ನಾಗಿರ್ತಾರೆ, ಮಧ್ಯೆ ಪೇರೆಂಟ್ಸ್ ಗಳೇ ಕೆಲವರು ಮಧ್ಯೆ ಹೋಗಿ ಅವರ ಒಂದು ಬಾಂಧವ್ಯವನ್ನ ಹಾಳ್ ಮಾಡ್ತಾರೆ. ಯಾಕೆ ಅಂದ್ರೆ ಇಲ್ಲಿ ಪೇರೆಂಟ್ಸ್ ತಪ್ಪು ಇಲ್ಲ, ಅವರಿಗೆ ನಾಲೆಜ್ ಇರೋದಿಲ್ಲ. ಹಾಗಾಗಿ ಆದಷ್ಟು ಮಕ್ಕಳ ಮನ್ಸನ್ನ ತಿಳ್ಕೊಳ್ಳುವಂತ ವಿಷಯವನ್ನ ನೀವು ತಿಳ್ಕೊಳ್ಳಿ. ಓಕೆ, ನೆಕ್ಸ್ಟ್ ಏನ್ ನೋಡೋಣ. ನಮ್ಮ ತಂದೆ ತಾಯಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳು. ಓಕೆ, ಇಬ್ರು ಮಲಗಿದ ನಂತರ, ನಾವೆಲ್ಲರೂ ಮಲಗಿದ ನಂತರ ಯಾವಾಗ್ಲೂ ಬರ್ತಾರೆ. ಬೆಳಗಾಯ್ತಂದ್ರೆ ನಮ್ಗೆ ಶಾಲೆ ಹೊರಡುವ ತರಾತುರಿ. ಅಂದ್ರೆ ಕೆಲವು ಮನೆಯಲ್ಲಿ ಪೋಷಕರು ತಮ್ಮ ಮಕ್ಕಳ ಮುಖವನ್ನ ಸರಿಯಾಗಿ ನೋಡೇ ಇರಲ್ಲ. ವಾರದಲ್ಲಿ ಲಾಸ್ಟ್ ಅಲ್ಲಿ ನೋಡ್ತಾರೆ, ಓ ನಮ್ಮ ಮಕ್ಕ ಇಷ್ಟುದ್ದ ಬೆಳೆದ್ಬಿಟ್ಟನ, ಹೇರ್ ಕ ಹೇರ್ ಇಷ್ಟೊಂದ್ ಬೆಳೆದ್ಬಿಟ್ಟಿದ್ಯಾ, ಕಟಿಂಗ್ ಕರ್ಕೊಂಡ್ ಹೋಗ್ಬೇಕು, ಅಥವಾ ಇನ್ನೇನೋ ನೋಡ್ತಾರೆ, ಆಯ್ತಾ. ಅಂದ್ರೆ ಅವ್ರಿಗೆ ಆ ಖುಷಿನೂ ಬೇಡ, ಹಣ ಮಾಡೋದ್ರಲ್ಲೇ ಬಿಸಿ ಇರ್ತಾರೆ. ಸೊ ಏನು ಮಾಡಕ್ಕಾಗಲ್ಲ, ಮಕ್ಳು ಮಾತ್ರ ಫೀಲ್ ಮಾಡ್ಕೊಂತಾರಂತೆ, ಛೇ ನಮ್ಮ ಅಪ್ಪ ಅಮ್ಮನು ಬೇಗ ಮನೆಗ್ ಬಂದು ಊಟ ಮಾಡ್ತಾ ಒಂದಿಷ್ಟು ಮಾತಾಡೋಕ್ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಈಗ ಈ ವಾತಾವರಣದಲ್ಲಿ ಬೆಳೆದಂತ ಮಕ್ಕಳು ಮುಂದೆ ಹಣನೇ ಇಂಪಾರ್ಟೆಂಟು, ಕೆಲ್ಸನೇ ಇಂಪಾರ್ಟೆಂಟು ಅಂತ ಅವ್ರು ಭಾವಿಸ್ತಾರ ಇಲ್ವಾ? ಬಾಂಧವ್ಯಕ್ಕೆ ಅವ್ರು ಬೆಲೆ ಕೊಡ್ತಾರ? ನೀವು ಕೇಳ್ಬೋದು, ಮೇಡಮ್ ಏನ್ ಮೇಡಮ್ ಹೊಟ್ಟೆಪಾಡ್ ನಡಿಬೇಕು ಅಂದ್ರೆ, ಸ್ಕೂಲಿಗೆ ಸೇರ್ಸ್ಬೇಕು ಅಂದ್ರೆ ಇಬ್ರು ದುಡಿಬೇಕು ಅಂತ. ನಾನು ಈ ಮಾತನ್ನ ನಿಜವಾಗ್ಲೂ ಖಂಡಿತ ಮೊದ್ಲಿಂದನೂ ಒಪ್ಕೊಳ್ಳಲ್ಲ. ಅಂದ್ರೆ ಏ ಮನ್ಸ್ ಮಾಡಿದ್ರೆ ಕೆಲ್ಸಕ್ ಹೋಗ್ ಬಂದು ನಾವು ಟೈಮ್ ಕೊಟ್ಕೋಬಹುದು ಮಕ್ಳಿಗೆ. ಕೆಲ್ಸ ಮಾಡಕ್ ಹೋಗೋದೇ ತಪ್ಪು ಅಂತಲ್ಲ, ಆ ಸ್ವಲ್ಪ ಸಮಯವನ್ನಾದ್ರೂ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋ ಟೈಮ್ ಅನ್ನ ನಾವು ಮ್ಯಾನೇಜ್ ಮಾಡ್ಬೇಕು ಅಷ್ಟೇ. ನೆಕ್ಸ್ಟ್ ನೋಡಿ, ಇನ್ನೊಂದ್ ಮಗು ಏನ್ ಬಯಸುತ್ತೆ ಅಂತ. ನಮ್ಮ ಪೇರೆಂಟ್ಸ್ ಇಬ್ರು ಸಾಫ್ಟ್ವೇರ್ ಇಂಜಿನಿಯರ್ಸ್, ನೈಟ್ ಶಿಫ್ಟ್ ನಲ್ಲೇ ಕೆಲಸ ಮಾಡ್ತಾರೆ. ಹಗಲು ವೇಳೆಯವರು ಮನೆಯಲ್ಲಿದ್ರೆ ನಾವು ಸ್ಕೂಲಲ್ಲಿ ಇರ್ತೀವಿ. ನಮ್ಮ ಮಾತುಗಳಲ್ಲಿ ಮಾತುಕತೆಗಳು ಏನಿದ್ರು ಫ್ರಿಡ್ಜ್ ಮೇಲೆ ಅಂಟಿಸಿದ ಕಾಗದಗಳಲ್ಲಿ ಮಾತ್ರ. ಇದು ಕೆಲವು ಪೇರೆಂಟ್ಸ್ ಗಳು ಒಬ್ರು ನೈಟ್ ಶಿಫ್ಟ್ ಹೋಗ್ತಾರೆ, ಒಬ್ರು ಡೇ ಶಿಫ್ಟ್ ಹೋಗ್ತಾರೆ, ಒಬ್ರು ಮುಖ ಒಬ್ರು ನೋಡಿರಲ್ಲ. ಏನಾದ್ರೂ ಮಕ್ಳಿಗೆ ಮೆಸೇಜ್ ಕೊಡ್ಬೇಕು, ಹೇಳ್ಬೇಕು ಅಂದ್ರೆ ಫ್ರಿಡ್ಜ್ ಮೇಲೆ ಅಂಟಿಸಿರ್ತಾರೆ. ನೋಡಿ, ಈ ಊಟ ಇಟ್ಟಿದ್ದೀನಿ, ಇದನ್ ತಿನ್ಬಿಡು, ಇಲ್ಲ ಇದು ಬಾಕ್ಸ್ ಅಲ್ಲಿ ಇಟ್ಟಿದ್ದೀನಿ, ಸಂಜೆ ಬಂದು ಇದನ್ ತಿನ್ನು, ಡೇ ಕೇರ್ ಮುಗಿಸ್ಕೊಂಡ್ ಬಂದು ಇಲ್ಲಿ ಹೋಗು, ಏನೋ ಒಂದು ಮೆಸೇಜ್ ಅನ್ನ ಮಕ್ಳಿಗೆ ಫ್ರಿಡ್ಜ್ ಮೇಲೆ ಅಂಟಿಸ್ತಾರೆ. ಮಕ್ಳು ಅದನ್ನ ಓದ್ಕೊಂಡು ಮುಂದುವರಿಬೇಕು. ಓಕೆ, ಮುಂದಿನ ಪಾಯಿಂಟ್ ಏನ್ ನೋಡಿ, ಯಾವುದೇ ಪರಿಸ್ಥಿತಿಗಳಲ್ಲೂ ಹಿರಿಯರು ಗಟ್ಟಿಯಾಗಿ ಕೂಗಾಡುತ್ತಾ ಮಾತನಾಡಬಾರ್ದು. ಗಟ್ಟಿಯಾಗಿ ಕೂಗಾಡಿದರೆ, ಮಾತನಾಡಿದರೆ ನಾವು ಕೇಳಿಸಿಕೊಳ್ಳುತ್ತೇವೆ ಎಂದುಕೊಳ್ಳುತ್ತಾರೆ. ನಾವು ಶಾಲೆಯಲ್ಲಿ ನಮ್ಮ ಫ್ರೆಂಡ್ಸ್ ಒಂದಿಗೆ ಈ ವಿಷಯವನ್ನ ನೆನಪಿಸ್ಕೊಂಡು ನಗ್ತಿರ್ತೀವಿ ಅಂತ. ನೋಡಿ, ನಾವ್ ಒಳ್ಳೆ ಕಾಮಿಡಿ ಪೀಸ್ ತರ ಅನ್ಸಲ್ವಾ? ನಾವ್ ಅನ್ಕೊಳ್ಳೋದು ನಾನ್ ಜೋರಾಗಿ ಕಿರ್ಚಿ ರಾ ದೊಡ್ಡ ವಾಯ್ಸ್ ಅಲ್ಲಿ ಹೇಳಿದ ತಕ್ಷಣ ನಮ್ ಮಕ್ಳು ಗದ್ರು ಹೆದರ್ಕೊಂಡ್ಬಿಟ್ಟು ನಾವ್ ಹೇಳಿದ್ ಮಾತ್ ಕೇಳ್ತಾರೆ ಅನ್ಕೊಂಡಿದ್ದಾರೆ. ಬಟ್ ಮಕ್ಳೇನ್ ಹೇಳ್ತಾರೆ, ಎಂತ ಪರಿಸ್ಥಿತಿಯೇ ಬರ್ಲಿ ನಮ್ಗೆ ಜೋರಾಗಿ ಕೂಗಾಡೋದು ಕಿರ್ಚಾಡೋದು ಇಷ್ಟ ಆಗಲ್ಲ, ಹೇಳೋ ತರ ನಿಧಾನಕ್ಕೆ ಹೇಳಿದ್ರೆ ನಾವು ಕೇಳ್ತೀವಿ ಅಂತ ಅವ್ರು ಹೇಳೋದು. ಆಮೇಲೆ ಅವ್ರ ಸ್ಕೂಲಲ್ಲಿ ಅದು ಪೇರೆಂಟ್ಸ್ ಆಡೋ ಆಟಗಳನ್ನ ಕೂಗೋ ಕಿರ್ಚೋದನ್ನೆಲ್ಲ ಅವ್ರು ಇಮಿಟೇಟ್ ಮಾಡ್ಕೊಂಡು ಕ್ಲಾಸ್ ಅಲ್ಲಿ ಫ್ರೆಂಡ್ಸ್ ಜೊತೆ ಹೇಳ್ಕೊಂಡು ನಗ್ತಾರಂತೆ. ಕೆಲವು ಮಕ್ಳು ನಗೋ ಮಕ್ಳಿದ್ದಾರೆ, ಇನ್ ಕೆಲವು ಮಕ್ಳು ಅದನ್ನ ಮನ್ಸಿಗೆ ತಗೊಂಡು ತಾವು ಫ್ರೆಂಡ್ಸ್ ಜೊತೆಗೂ ಹೀಗೆ ಕಿರ್ಚ್ತಿರ್ತಾರೆ. ಇಲ್ಲ ಏನಾದ್ರು ಪರಿಸ್ಥಿತಿ ಇಂತಹ ಪ್ರಸಂಗಗಳು ಬಂದಾಗ ನಾವು ಹೀಗೆ ಕಿರ್ಚಬೇಕು, ಇನ್ನೊಬ್ರಿಗೆ ಹೇಗೆ ಕನ್ವೆ ಮಾಡ್ಬೇಕು ಅನ್ನೋದನ್ನ ಕೂಡ ನೆಗೆಟಿವ್ ಆಗಿ ಕಲ್ತ್ಕೊಂತಾರೆ. ಯೋಚನೆ ಮಾಡಿ, ನಾವು ಕಿರ್ಚೋದ್ರಿಂದ ಕೂಗಾಡೋದ್ರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅಂತ. ಓಕೆ, ಯಾವ ನೆಕ್ಸ್ಟ್ ನೋಡಿ, ತಾಯಿ ತಂದೆಯರು ತಮ್ಮ ಮಕ್ಕಳನ್ನ ಎದುರು ಮನೆ ಅಕ್ಕಪಕ್ಕ ಮನೆಯ ಮಕ್ಕಳೊಂದಿಗೆ ನಡೆದುಕೊಳ್ಳುವ ಹಾಗೆ ನೋಡ್ಕೋಬೇಕು. ಅವರನ್ನ ನಗು ನಗುತ್ತಾ ಮಾತನಾಡಿಸುವ ಹಾಗೆ ನಮ್ ಜೊತೆ ನಗ್ತಿರ್ಬೇಕು. ಇದೊಂದಿದೆ ಹೆಚ್ಚಿನ ಜನ ಪೇರೆಂಟ್ಸ್ ಅಥವಾ ಏನ್ ಗೊತ್ತಾ, ತಮ್ಮನೇಲಿ ಮಕ್ಕಳ ಜೊತೆ ಉರಿ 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 ಅಂತ ಇರ್ತಾರೆ, ಕೋಪ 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 ಕೋಪದಲ್ಲೇ ಇರ್ತಾರೆ. ಅಂದ್ರೆ ಅವ್ರ ನಿರೀಕ್ಷೆ ಅಷ್ಟಿರುತ್ತೆ, ಮಕ್ಳು ರೀಚ್ ಮಾಡಿರಲ್ಲ, ಅವಾಗ ಸಿಟ್ಟಿರುತ್ತೆ. ಅದೇ ಅಕ್ಕಪಕ್ಕದ ಮಕ್ಳು, ಅಣ್ಣ ತಮ್ಮನ್ ಮಕ್ಳು ಅಥವಾ ಆ ಫ್ರೆಂಡ್ಸ್ ಮಕ್ಳು ಬರ್ಲಿ, ಅಯ್ಯೋ ಅವರಷ್ಟು ಮೃದು ಸ್ವಭಾವದ ಧ್ವನಿ ಇಲ್ದೇ ಇರೋರ್ ಇದ್ದಾರೆ ಅನ್ನೋದೇ ಅವ್ರಿಗೆ ಹೆಂಗಿರುತ್ತೆ ಅಂದ್ರೆ, ಆ, ಬಂದಾಗ ಎಷ್ಟ್ ಚಂದ ಮಾತಾಡ್ತಾರೆ ಅಂದ್ರೆ, ಏನ್ ಓದ್ತಿದ್ಯಾ ಪುಟ, ಏನ್ ಮಾಡ್ತಿದ್ಯಾ, ನಿನಗ್ ಏನ್ ಬೇಕು ಏನ್ ಬೇಡ, ಅಯ್ಯೋ ಎಷ್ಟು ಚಂದ ಮಾತಾಡ್ತಾರೆ, marks ಹೆಂಗ್ ತಗೊಂಡಿದ್ಯಾ, ಕಡಿಮೆ ಬಂದ್ರೆ ಪರವಾಗಿಲ್ಲ ಬಿಡು, ತೊಂದ್ರೆ ಇಲ್ಲ, ಆತರ ಎಲ್ಲ ಹೇಳ್ತಿರ್ತಾರೆ. ಅದೇ ತಮ್ಮನೆ ಮಕ್ಳಿಗ್ ಮಾತ್ರ ಅದ್ರಲ್ಲಿ ಒಂದು ಪರ್ಸೆಂಟ್ ಕೂಡ ಆ ವಾಯ್ಸಲ್ಲಿ ಆ ಟೋನ್ ಅಲ್ಲಿ ಮಾತಾಡ್ಸ್ತಿರೋದಿಲ್ಲ. ಮಕ್ಳು ನೋಡ್ತಾರೆ, ನಮ್ಮ ಅಪ್ಪ ಅಮ್ಮ ಡಬಲ್ಗೆ ಮಾಡ್ತಾರಲ್ವಾ ಅಂತ. ಅಂದ್ರೆ ಆ ಮಗುವಿನ ಮನ್ಸಲ್ಲಿ ಏನ್ ಅನ್ಸುತ್ತೆ, ನಾನು ಇಲ್ಲೊಂದ್ ತರ ಇರ್ಬೇಕು, ಹೊರಗಿನವ್ರ ತರ ಹೊರಗಿನಲ್ಲಿ ನಾಟಕ ಆಡ್ಬೇಕು ಅನ್ನೋದನ್ನ ನಾವೇ ಹೇಳ್ಕೊಟ್ಟಂಗ ಆಗೋದಿಲ್ವಾ? ಅವ್ರು ಹೇಳ್ತಾರೆ ನೋಡಿ ಎಷ್ಟ್ ಚೆನ್ನಾಗಿ, ಅವ್ರ ಎದುರು ಮನೆಯವ್ರ ಜೊತೆ ಅಕ್ಕಪಕ್ಕದ ಜೊತೆ ಮನೆಯವ್ರ ಜೊತೆ ಹೇಗಿರ್ತಾರೋ ಹಾಗೆ ನಮ್ ಜೊತೆ ಇರ್ಲಿ, ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಈ ತರ ಸ್ವಭಾವ ನಮ್ಮಲ್ಲಿದ್ರೆ ಏನ್ ಮಾಡೋಣ, ಇವತ್ತೇ ತಿದ್ಕೊಳ್ಳೋಣ, ಎಲ್ಲರ ಜೊತೆಗೂ ಒಂದೇ ತರ ಇರೋಣ. ಅದನ್ನ ಮಕ್ಳು ನೋಡ್ತಾರೆ, ಯಾಕಂದ್ರೆ ನಮ್ಮನ್ನ ಮಕ್ಳು ನೋಡಿ ಕಲಿತಾರೆ. ಓಕೆ, ನಾವ್ ಏನ್ ಮಾಡ್ತೀವೋ ಅದನ್ನೇ ಅವರು ಫಾಲೋ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ನಾವು ಆಟ ಆಡಲು ಸ್ವಲ್ಪ ಸಮಯ ಕೊಡ್ಬೇಕು ನಮ್ಗೂ ಆಟ ಆಡೋದಕ್ಕೆ. ಯಾವಾಗ ನೋಡಿದ್ರು ಒಂದೇ ಸಮನಾಗಿ ಓದು, ಟ್ಯೂಷನ್, ಹೋಮ್ವರ್ಕ್ ಹೋಮ್ವರ್ಕ್ ಎನ್ನುತ್ತಾ ಕಷ್ಟ ಕೊಡ್ಬಾರ್ದು ಅಂತ. ಕೆಲವ್ರ ಮನೇಲಿ ಕೆಲವ್ರ ಮನೇಲಿ ತುಂಬಾ ಫ್ರೀಡಮು, ಇನ್ ಕೆಲವ್ರ ಮನೇಲಿ ಫುಲ್ ಕಟ್ಟಾಕಿರ್ತಾರೆ. ಮಕ್ಳು ಹೇಳ್ತಾರೆ, ನಮಗೂ ಒಂದ್ ಸ್ವಲ್ಪ ಆಟ ಆಡೋಕ್ ಟೈಮ್ ಕೊಡಿ, ಮಾತೆತ್ತಿದ್ರೆ ಟ್ಯೂಷನ್ ಹೋಗು ಅಂತಾರೆ, ಹೋಮ್ವರ್ಕ್ ಮಾಡು ಅಂತಾರೆ, exam ಓದ್ಕೊ ಅಂತಾರೆ. ನಮ್ಗೆ ಅಷ್ಟನ್ ಬಿಟ್ರೆ ಇನ್ನೇನು ಬಾಲ್ಯನೇ ಇಲ್ವಾ, ನಮ್ಗ್ ಫೀಲಿಂಗ್ಸೇ ಇಲ್ವಾ ಅಂತ ಕೇಳ್ತಾರೆ. ನೆಕ್ಸ್ಟ್, ಇದನ್ನ ನೀವು ಮಾಡ್ತಾ ಇಲ್ಲ ಅಂದ್ಕೊಂಡಿದೀನಿ. ನಮ್ಮ ಮನೆಯಲ್ಲಿರುವ ಮನೆ ನಮ್ ಅಮ್ಮ ಅಮ್ಮ ಮನೆಯಲ್ಲಿರುವಾಗ ಅಪ್ಪ ಪೇಪರ್ ಓದೋದು, ಟಿವಿ ನೋಡೋದನ್ನೇ ಮಾಡಿದ್ರೆ ಅಮ್ಮನಂತೂ ಸದಾ ಅಡ್ಗೆ ಮನೇಲೇ ಇರ್ತಾರೆ. ಹಾಗಲ್ಲದೆ ತಂದೆ ಆ ತಂದೆ ತಾಯಿಯರಿಬ್ಬರು ಮಕ್ಕಳೊಂದಿಗೆ ಸ್ವಲ್ಪ ಸಮಯ ಕಳೆಯಬೇಕು ಅಂತ. ಈ ತರ ನಿಮ್ಮನೇಲಿ ಆಗತ್ತಾ ಚೆಕ್ ಮಾಡ್ಕೊಳ್ಳಿ. ಯಾವ ತರ ಅಂದ್ರೆ, ಅಮ್ಮ ಅಡ್ಗೆ ಮಾಡ್ತಿರುವಾಗ ಅಪ್ಪ ಅಪ್ಪನ ಪಾಡಿಗೆ ಗಾಂಭೀರ್ಯದಿಂದ ಟಿವಿ ನೋಡ್ತಾನೋ ಪೇಪರ್ ಓದ್ತಾನೋ ಇರೋದು. ಮಕ್ಕಳ ಜೊತೆ ಕಮ್ಯುನಿಕೇಶನ್ ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ. ಇನ್ನು ಅಮ್ಮ ಕೆಲಸ ಮಾಡ್ತಿರುವಾಗ ಅಪ್ಪ ಇನ್ನೇನೋ ಬ್ಯುಸಿ ಆಗಿರೋದು. ಒಟ್ನಲ್ಲಿ ಮಕ್ಕಳ ಜೊತೆ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕು, ಮಕ್ಳು ಮಾತಾಡ್ಸ್ತಿರ್ಬೇಕು, ನಗಸ್ತಿರ್ಬೇಕು, ಅವನ ಆಗು ಹೋಗುಗಳು, ಸ್ಕೂಲಲ್ಲಿ ಏನಾಯ್ತು ಎಲ್ಲವನ್ನ ಕೇಳ್ಬೇಕನ್ನೋ ಮನಸ್ಥಿತಿ ನಮ್ಮಲ್ಲಿರೋದಿಲ್ಲ. ಮಕ್ಳು ಕಾಯ್ತಿರ್ತಾರೆ, ಅಮ್ಮ ಅಡ್ಗೆ ಮನೇಲಿ, ಅಪ್ಪ ಅಪ್ಪನ ಕೆಲ್ಸಲ್ಲಿ, ಮಕ್ಳು ಮಕ್ಳ ಪಾಡಿಗೆ. ಆದ್ರೆ ಮಕ್ಕಳ ಮನಸ್ಸಲ್ಲಿ ಮಾತ್ರ ಈ ತರ ಭಾವನೆಗಳೆಲ್ಲ ಒನ್ ಬೈ ಒನ್ ಬರ್ತಾನೆ ಇರುತ್ತೆ. ಯಾರತ್ರ ಹೇಳ್ಕೊಳ್ಳೋಣ? ಇಬ್ರು ಬ್ಯುಸಿ. ಓಕೆ, ನೆಕ್ಸ್ಟ್, ತಂದೆ ತಾಯಿ ತನ್ ತಾಯಿ ತಂದೆಯರು ಹೈಸ್ಕೂಲು ಕಾಲೇಜುಗಳಲ್ಲಿ ಓದುತ್ತಿರುವ ಹೆಣ್ಣು ಮಕ್ಕಳನ್ನ ಅನುಮಾನಿಸುತ್ತಾ ಅವ್ಯಾಚ ಶಬ್ದಗಳಿಂದ ಬೈಯಬಾರದು. ಈ ರೀತಿಯಾಗಿ ಬೈಯುತ್ತಿದ್ದರೆ ಆ ಕೆಲಸವನ್ನ ಮಾಡಿದರೂ ಮಾಡಬಹುದು ಅಲ್ವೇ? ಅಂದ್ರೆ ಕೆಲವ್ರ ಮನೆಯಲ್ಲಿ ಮಕ್ಕಳ ಮುಂದೆನೆ ಅವ್ರ ಫ್ರೆಂಡ್ಸ್ ಅನ್ ಬೈಯೋದು, ಸ್ವಲ್ಪ ವರ್ಡ್ ಬ್ಯಾಡ್ ವರ್ಡ್ ಯೂಸ್ ಮಾಡೋದ್ ಮಾಡ್ತಾರೆ. ಇಲ್ಲ ಟೀಚರ್ನ ಏನದು ನಿಮ್ ಟೀಚರ್ ಗೊತ್ತಾಗಲ್ವಾ ಅನ್ನೋದು, ಒಟ್ನಲ್ಲಿ ಅಕ್ಕಪಕ್ಕದವ್ರನ್ನ ನೋಡ್ ಅವ್ನ್ ಹಂಗಿದಾನೆ ಇವ್ನ್ ಹಿಂಗಿದಾನೆ ಅಂತ ಮಕ್ಕಳ ಮುಂದೆನೆ ಇನ್ನೊಬ್ರನ್ನ ಬ್ಲೇಮ್ ಮಾಡ್ತಾ ಕೂತ್ಕೋಬಾರ್ದು. ಕೂತ್ಕೊಂಡ್ರೆ ಮಕ್ಳಿಗದು ಇಷ್ಟ ಆಗೋದಿಲ್ಲ.
ಅಂದ್ರೆ ಹೇಳೋದಕ್ಕಾಗೋದಿಲ್ಲ. ಅಮ್ಮ ನೀನ್ ಯಾಕೆ ಹಿಂಗ್ ಮಾತಾಡ್ತೀಯ, ಅಪ್ಪ ನೀವ್ ಯಾಕೆ ಹಿಂಗ್ ಮಾಡ್ತೀರ ಅಂದ್ರೆ ಬಾಯಿ ಮುಚ್ಕೊಂಡಿದ್ರು ನಿನ್ಗೆ ಗೊತ್ತಾಗಲ್ಲ ಅಂತ ಉಡಾಫೆ ಮಾತಾಡ್ತೀವಿ ನಾವೇ. ಮಕ್ಳು ಅದನ್ನ ಕಲಿತಾರೆ. ಇಲ್ಲ ಮಕ್ಳು ಅಪ್ಪ ಅಮ್ಮನ ಹೇಟ್ ಮಾಡ್ತಾರೆ, ಇವ್ರು ಏನ್ ಹಿಂಗಿದ್ದಾರೆ, ಆ ನಮ್ ಸ್ಕೂಲಲ್ಲಿ ಹೇಳ್ತಾರೆ ಟೀಚರ್ಗಳು ಈ ತರ ಎಲ್ಲ ಮಾತಾಡ್ಬಾರ್ದು ಅಂತಾರೆ, ಅದು ಮಕ್ಳು ತಿಳ್ಕೊಂಡಿರ್ತಾರೆ. ಆಯ್ತಾ, ಮನೇಲಿ ಈ ತರ ಆಡಿದ್ರೆ ಹೇಗೆ? ಇವತ್ತೇ ಯೋಚನೆ ಮಾಡಿ. ಇಂತ ಕೆಟ್ಟ ಕೆಟ್ಟ ಪದಗಳ ಬಳಕೆ ಇರುವ ಸೀರಿಯಲ್ಗಳನ್ನು ಮಕ್ಳ ಮುಂದೆ ಹಾಕ್ಬೇಡಿ, ಹಾಕ್ಬಿಟ್ಟು ನೋಡ್ತಾ ಇರ್ಬೇಡಿ, ಮೂವಿಗಳನ್ನ ನೋಡ್ತಾ ಇರ್ಬೇಡಿ. ಇಲ್ಲ ನೀವೇ ಅಕ್ಕಪಕ್ಕದವ್ರ ಮನೆಯವ್ರನ್ನ ಬೈಕೊಂತೋ ಮಕ್ಕಳ ಫ್ರೆಂಡ್ಸ್ ಅನ್ನ ಬೈಕೊಂತೋ ಕೂತ್ಕೋಬೇಡಿ. ಓಕೆ, ನೆಕ್ಸ್ಟ್, ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಸರಿಯಾಗಿ ಮಾತನಾಡದಿದ್ರೆ ನಮ್ಮ ನೋವು ನಲಿವುಗಳನ್ನ ಹಂಚಿಕೊಳ್ಳುವ ಹುಡುಗರೊಂದಿಗೆ ಮಾತನಾಡ್ಬೇಕನ್ಸುತ್ತೆ. ತಂದೆ ತಾಯಿಯರಿಗಿಂತ ಅವರೇ ಒಳ್ಳೆಯವ್ರ ಅನ್ಸುತ್ತೆ. ಇದು ತುಂಬಾ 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 ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ನಾವು ಯಾವಾಗ ನಮ್ಮ ಮಕ್ಕಳ ಭಾವನೆಗಳನ್ನು ಅವರ ಫೀಲಿಂಗ್ಸ್ ಗಳನ್ನ ಹೇಳೋದಕ್ ಬಿಡೋದಿಲ್ವೋ, ಅವ್ರನ್ನ ಫುಲ್ ಸ್ಟ್ರಿಕ್ಟ್ ಆಗಿ ಇಟ್ಟಿರ್ತೀವೋ, ಅವ್ರಿಗೆ ಸ್ವಾತಂತ್ರ್ಯ ಕೊಡೋದಿಲ್ವೋ, ಯಾವಾಗ್ಲೂ ಜಗಳ ಆಡ್ತಿರ್ತೀವೋ, ಆ ವಾತಾವರಣದಲ್ಲಿ ಬೆಳೆದಂತ ಮಕ್ಕಳು ಹೊರಗಡೆ ಪ್ರೀತಿನ ಬಯಸ್ತಾರೆ. ತಮ್ಮ ನೋವನ್ನ, ತಮ್ಮ ಖುಷಿನ, ತಮ್ಮ ಫೀಲಿಂಗ್ಸ್ ಅನ್ನ ಇನ್ನೊಂದ್ ಕಡೆ ಹೇಳ್ಕೋಬೇಕು ಅಂತ ಬಯಸ್ತಾರೆ. ಆವಾಗ ಹುಡುಗ ಹುಡುಗಿನ ಅಟ್ರಾಕ್ಟ್ ಮಾಡ್ಬೋದು, ಇಲ್ಲ ಹುಡುಗಿ ಹುಡುಗನ ಅಟ್ರಾಕ್ಟ್ ಮಾಡ್ಬೋದು. ಇಲ್ಲಿ ಹುಡುಗ ಹುಡುಗಿನೇ ಅಟ್ರಾಕ್ಟ್ ಮಾಡ್ತಾಳೆ ಅಂತಲ್ಲ, ಕೆಲವೊಂದ್ಸರಿ ತುಂಬಾ ಹುಡುಗ ಹುಡುಗಿಯರು ತುಂಬಾ ಕ್ಲೋಸ್ ಆಗ್ಬೋದು. ಅಂದ್ರೆ ಆ ತರ ಬಂದ್ಬಿಡುತ್ತೆ. ಅಂದ್ರೆ ಅವ್ರಿಗೆ ಇವ್ರ ಇವ್ರಿಗಿಂತ ಹೆಚ್ಚು ಅವರೇ ಅನ್ಸ್ಬಿಡುತ್ತೆ. ಅದು ಫಸ್ಟ್ ಫ್ರೆಂಡ್ಶಿಪ್, ಆಮೇಲೆ ಅದು ಪ್ರೀತಿಗೆ ತಿರುಗ್ಬೋದು, ಆಮೇಲೆ ನೀವು ಗೊಳೋ ಅಂತ ಹತ್ಕೊಂಡ್ ಕೂತ್ಕೋಬೇಕಾಗತ್ತೆ. ಅದಕ್ಕೆ ಹೇಳ್ತಾರಲ್ಲ, ಮನೆಯಲ್ಲಿ ಸರಿಯಾದ ಊಟ ಇಲ್ಲ ಅಂದಾಗ ಹೋಟೆಲ್ಗೆ ಹೋಗಿ ಹೇಗ್ ಊಟ ಮಾಡ್ತೀವೋ ಹಾಗೆ ಇದು ಹಸಿವಿನ ಪ್ರಶ್ನೆ, ಭಾವನೆಗಳು ಕೂಡ ಹಾಗೆ. ಒಬ್ರು ಶೇರ್ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿ ಆಗ್ತಾ ಇಲ್ಲ ಅಂದಾಗ ಹೊರಗಡೆಯವರನ್ನ ಹುಡುಕ್ತಾರೆ. ಅದು ಮತ್ತೊಂದು ಅಪಾಯವನ್ನ ತಂದುಕೊಳ್ಳುವ ಸಾಧ್ಯತೆಗಳು ಇದೆ. ಇವತ್ತೇ ಯೋಚನೆ ಮಾಡಿ. ನೆಕ್ಸ್ಟ್, ತಾಯಿ ತಂದೆಯರ ಪೈಕಿ ಒಬ್ಬರಿಗಾದ್ರೂ ಕೋಪವಿಲ್ಲದಂತಿರ್ಬೇಕು. ಆಗ ಅವರೊಂದಿಗೆ ನಾವು ಧೈರ್ಯವಾಗಿ ನಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಬಹುದು. ಇದು ಒಂದು ಒಂಥರ ವಿಷಯ ನೋಡಿ. ಯಾಕಂದ್ರೆ ಇಬ್ರು ಕೆಲವು ಪೇರೆಂಟ್ಸ್ ಕೋಪ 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 ಕೋಪದಲ್ಲೇ ಇರ್ತಾರೆ. ಮಕ್ಳಿನೇನ್ ಹೇಳ್ಬೇಕು ಅಂತ ಹೋಗುವಾಗ ಅವರ ಕೋಪ ಉಗ್ರ ರೂಪವನ್ನ ನೋಡಿ ಮಕ್ಳು ವಾಪಸ್ ಬಂದ್ಬಿಡ್ತಾರೆ. ಅದನ್ನ ಹೇಳ್ತಿದ್ದಾರೆ, ಅಟ್ಲೀಸ್ಟ್ ಅಪ್ಪ ಕೋಪ ಇದ್ರೆ ಅಮ್ಮನಾರು ಸೈಲೆಂಟ್ ಇದ್ರೆ ಅಮ್ಮನ ಹತ್ರನೂ ಹೇಳ್ಕೋಬಹುದು. ಇಬ್ರೂ ಕೋಪದಲ್ಲಿದ್ರೆ ನಾವ್ ಯಾರ ಹತ್ರ ಹೇಳ್ಕೊಳ್ಳೋಣ ಅಂತ ತಮ್ಮ ಅಳಲನ್ನ ತೋಡ್ಕೊಂತಾ ಇದ್ದಾರೆ. ಯೋಚನೆ ಮಾಡಿ. ಪರೀಕ್ಷೆಗಳು ಹತ್ತಿರವಾಗುತ್ತಿದ್ದ ಹಾಗೆ ನಮಗಿಂತಲೂ ತಂದೆ ತಾಯಿಯರಿಗೆ ಒತ್ತಡ ಹೆಚ್ಚಾಗಿ ನಮ್ಮನ್ನ ಭಯಪಡಿಸಬಾರ್ದು. ಇದು ಇನ್ನೂ ತುಂಬಾ ಚೆನ್ನಾಗಿದೆ. ಪರೀಕ್ಷೆ ಬಂತ ಒಂದು ಟೆಸ್ಟ್ ಬರ್ಲಿ, ಯೂನಿಟ್ ಟೆಸ್ಟ್ ಬರ್ಲಿ, ಇವರು ಫುಲ್ ಒದ್ದಾಡ್ತಿರ್ತಾರೆ. ಆವಾಗ ಮಕ್ಳಿಗೂ ಟೆನ್ಷನ್, ತಮ್ಗೂ ಟೆನ್ಷನ್. ಅದೇ ಹೇಳ್ತಾರೆ, ನಮ್ಮನ್ನ ಭಯ, ಅವರೇ ಒತ್ತಡದಲ್ಲಿರ್ತಾರೆ, ನಮಗ್ exam ಅಂದ್ರೆ ಅವ್ರು ಒತ್ತಡದಲ್ಲಿರ್ತಾರೆ, ಆ ಒತ್ತಡ ನೋಡಿಯೇ ನಮಗ್ ಸ್ಟ್ರೆಸ್ ಆಗುತ್ತೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ಆಗಾಗ್ಗೆ ನಮ್ಮ ಶಾಲೆಗೆ ಬರ್ತಿರ್ಬೇಕು, ಟೀಚರ್ಗಳೊಂದಿಗೆ ಮಾತನಾಡ್ಬೇಕು, ಪೇರೆಂಟ್ಸ್ ಮೀಟಿಂಗ್ ಗಳಿಗೆ ಹಾಜರಾಗ್ಬೇಕು. ಇಲ್ದಿದ್ರೆ ನಮ್ಮ ಶಾಲೆ ಬಗ್ಗೆ ಅವ್ರಿಗೇನ್ ಗೊತ್ತಾಗುತ್ತೆ ಅಂದ್ರೆ, ನಾವ್ ಒಂದ್ marks ತೆಗಿಲಿ ತೆಗಿದೇ ಇರ್ಲಿ, ಅಟ್ಲೀಸ್ಟ್ ಏನ್ ಮಾಡ್ತಿದ್ದಾನೆ ನನ್ ಮಗ ಅಥವಾ ಮಗಳು ಅನ್ನೋದನ್ನ ತಿಳ್ಕೊಳ್ಳೋದಕ್ಕಾದ್ರೂ ನಮ್ಮ ಟೀಚರ್ ಜೊತೆ ಮಾತಾಡೋದ ತರ ಮಾಡಿದಾಗ ಮಕ್ಳಿಗೆ ಖುಷಿ ಆಗುತ್ತೆ. ಕೆಲವು ಪೇರೆಂಟ್ಸ್ ಇದಾರೆ, ಮಕ್ಳು ಚೆನ್ನಾಗ್ marks ತೆಗ್ದು ಒಳ್ಳೆ ಅಚೀವ್ ಮಾಡ್ತಾ ಇದ್ರೆ ಸೀದಾ ಪೇರೆಂಟ್ಸ್ ಮೀಟಿಂಗ್ ಖುಷಿ ಖುಷಿ ಖುಷಿಯಾಗಿ ಹೋಗ್ತಾರೆ. ಅದೇ ಮಕ್ಳೆಲ್ಲರೂ marks ಕಮ್ಮಿ ತೆಗ್ದ್ರೆ ಅಥವಾ ಮಕ್ಳ ಬಗ್ಗೆ ಅಲ್ಲಿ ಏನಾದ್ರು ಟೀಚರ್ ಏನಾದ್ರು ಒಪಿನಿಯನ್ ಹೇಳ್ರೆ ಪೇರೆಂಟ್ಸ್ ಇಷ್ಟ ಆಗೋದಿಲ್ಲ. ಯಾಕೆ ಅಂದ್ರೆ ಇವ್ರೇನ್ ಅನ್ಕೊಂತಾರೋ ಅದೇ ರೀತಿಯಲ್ಲಿ ನಮ್ಮ ಮಕ್ಳಿರ್ಬೇಕು. ಅದಕ್ಕೋಸ್ಕರ ಕೆಲವು ಪೇರೆಂಟ್ಸ್ ಗಳು ಟೀಚರ್ ಮೀಟಿಂಗ್ ಕೂಡ ಅಪ್ಪ ಹೋದ್ರೆ ಅಮ್ಮ ಹೋಗಲ್ಲ, ಅಮ್ಮ ಹೋದ್ರೆ ಅಪ್ಪ ಹೋಗಲ್ಲ. ಓಕೆ, ನೆಕ್ಸ್ಟ್ ನೋಡಿ, ತನ್ ನೀವ್ ಈ ರೀತಿ ಮಾಡಲ್ಲ ಅನ್ಕೊಂಡಿದೀನಿ, ಮಾಡಿದ್ರೆ ಇವತ್ತೇ ತಿದ್ಕೊಳ್ಳಿ. ಮಕ್ಳು ಎಷ್ಟೇ marks ತೆಗಿಲಿ, ಕಡಿಮೆ ತೆಗಿಲಿ, ಹೆಚ್ಚು ತೆಗಿಲಿ, ಅವು ನಮ್ಮ ಮಕ್ಳು, marks ಮೇಲೆ ಭವಿಷ್ಯ ನಿಂತಿಲ್ಲ. ತಂದೆ ತಾಯಿಯವರು ತಮ್ಮ ಮಕ್ಕಳನ್ನ ನೆಂಟರಿಷ್ಟು ಬಂಧು ಬಾಂಧವರ ಜೊತೆ ಬೈಯಬಾರ್ದು. ಯಾವುದೇ ಕಾರಣಕ್ಕೂ ಅವರ ಮಕ್ಕಳೊಂದಿಗೆ ನಮ್ಮನ್ನ ಹೋಲಿಸಬಾರ್ದು. ಎಂತ ಸೂಪರ್ ಗೊತ್ತಾ ಇದು. ಹೆಚ್ಚಿನ ತಂದೆ ತಾಯಿಗೆಂದು ಬ್ಯಾಡ್ ಹ್ಯಾಬಿಟ್ ಇದೆ. ಏನಂದ್ರೆ, ಯಾರಾದ್ರೂ ಫ್ರೆಂಡ್ಸ್ ಬರ್ಲಿ, ಇಲ್ಲ ಆ ಯಾರಾದ್ರೂ ರಿಲೇಟಿವ್ಸ್ ಬರ್ಲಿ, ಅವಾಗ ತಮ್ಮ ಮಕ್ಳನ್ನ ಹೇಳೋದು, ಏ ನೋಡು ಏನ್ ಸುಖ ಇಲ್ಲ ಇವನು, marks ತೆಗಿಯಲ್ಲ, ಏನ್ ಸುಮ್ನೆ ಆಟ ಆಡ್ಕೊಂಡಿರ್ತಾನೆ, ಅಡ್ಡಾಡ್ಕೊಂಡಿರ್ತಾನೆ ಏ ಅನ್ಬಿಟ್ಟು ಆ ಮಕ್ಳನ್ನ ಅವ್ರ ಮನೆಗ್ ಬಂದಿರ್ತಾರಲ್ಲ ಆ ಮಕ್ಳು ತುಂಬಾ ಹೊಗಳೋದು, ತಮ್ಮ ಮಕ್ಳನ್ನ ತುಂಬಾ ಕಡೆಗಣಿಸೋದು. ಅದ್ ಎಷ್ಟು ಎಫೆಕ್ಟ್ ಕೊಡತ್ತಂದ್ರೆ, ದಯವಿಟ್ಟು ಇನ್ನೊಂದು ಸಾರಿ ಈ ತಪ್ಪನ್ನ ನೀವು ಮಾಡ್ಬೇಡಿ. ಮಾಡ್ತಾ ಇದ್ರೆ ಇದೆಲ್ಲ ವಿಷಯ ಎಲ್ರಿಗೂ ಗೊತ್ತಿರುತ್ತೆ, ಆದ್ರೆ ಕೆಲವ್ರಿಗೆ ಗೊತ್ತೇ ಆಗಲ್ಲ. ಏ ನಾನು ಅವನ ಬಗ್ಗೆ ಹೇಳಿದ್ರೆ ಏನಾಗುತ್ತೆ ಅಂತ ಕೇಳ್ತಾರೆ. ಆ ಮಗುವಿನ ಮನ್ಸಲ್ಲಿ ಹಂಗೆ ಅದು ಅಚ್ಚುಳಿಯುತ್ತೆ, ನಮ್ಮ ಅಪ್ಪಂಗೆ ಅಪ್ಪ ಅಮ್ಮಂಗೆ ನನ್ ಮೇಲೆ ಒಂದ್ ಸ್ವಲ್ಪನೂ ಏನಿಲ್ಲ, ಒಂದ್ ಅಭಿಮಾನ ಇಲ್ಲ ಅನ್ನೋದನ್ನ ಅವ್ರಿಗೆ ನಾವು ತೋರ್ಸ್ದಂಗ ಆಗತ್ತೆ. ಕಂಪೇರ್ ಮಾಡ್ಬೇಡಿ ಆಯ್ತಾ. ಮಕ್ಳು ನೆಂಟ್ರಿಷ್ಟು ಅಹ್ ಫ್ರೆಂಡ್ಸ್ ಬಂದಾಗ ತುಂಬಾ ನಿಮ್ಮ ಮಕ್ಕಳನ್ನ ತುಂಬಾ ಕೆಳಮಟ್ಟವಾಗಿ ಅವ್ರನ್ನ ತೋರ್ಸಕ್ ಹೋದ್ ಹೋಗ್ಬೇಡಿ. ನಮ್ಮ ವಿದ್ಯಾಭ್ಯಾಸಕ್ಕೆ, ಊಟ ತಿಂಡಿ ಬಟ್ಟೆಗಳಿಗೆ ಮಾಡುವ ಖರ್ಚುಗಳ ಬಗ್ಗೆ ಪ್ರತಿದಿನ ಒಂದೇ ಸಮನೆ ಹೇಳಿದ್ದನ್ನ ಹೇಳ್ತಿರ್ಬಾರ್ದು. ದೊಡ್ಡವರಾದ ಮೇಲೆ ನಾವು ಅವರು ನಮಗಾಗಿ ಖರ್ಚು ಮಾಡಿದ್ದನ್ನ ತೀರಿಸ್ಬಿಡ್ತೀವಿ. ನೋಡಿ, ಇದೆಲ್ಲ ನಮ್ಗೆ ಒಂಥರ ನಗು ಬರುತ್ತೆ, ಬಟ್ ಮಕ್ಳ ಮನ್ಸಲ್ಲಿ ಎಷ್ಟು ನೋವಿದೆ ಅಂತ. ನಮ್ ವಿದ್ಯಾಭ್ಯಾಸಕ್ಕೆ, ಬಟ್ಟೆ ತಿಂಡಿಗೆ ಎಲ್ಲ ಖರ್ಚು ಮಾಡಿದ್ದನ್ನ ಅವಾಗವಾಗ ಹೇಳ್ತಿರ್ತಾರಂತೆ. ಯಾವಾಗ ಹೇಳ್ತೀವಿ ಗೊತ್ತಾ? ಮಕ್ಳು marks ಕಮ್ಮಿ ತೆಗ್ದಾಗ, ಟೀಚರ್ಗಳು ಮಕ್ಳ ಬಗ್ಗೆ ಬ್ಯಾಡ್ ಒಪಿನಿಯನ್ ಹೇಳಿದಾಗ ಮನೆಗ್ ಬರ್ತೀವಿ, ಏ ನಿನ್ಗೋಸ್ಕರ ನಾನ್ ಎಷ್ಟು ಖರ್ಚು ಮಾಡಿದೀನಿ, ಎಂತ ಸ್ಕೂಲಲ್ಲಿ ಸೇರ್ಸಿದೀನಿ, ನಾನ್ ನೋಡಿದ್ರೆ ಎಷ್ಟು ಕಷ್ಟ ಪಡ್ತಿದೀನಿ, ನೀನ್ ಊಟ ತಿಂಡಿ ಬಟ್ಟೆಗೆ ಎಷ್ಟಾಗುತ್ತೆ ಗೊತ್ತಾ ಅಂತ ಹಂಗಿಸಿ ಹಂಗಿಸಿ ಅವಾಗ ಅವಾಗ ನಾವ್ ಹೇಳ್ತಾ ಇರ್ತೀವಂತೆ. ನಾನೆಲ್ಲ ಪೇರೆಂಟ್ಸ್ ಈ ತರ ಮಾಡ್ತಾರೆ ಅಂತ ಹೇಳ್ತಿಲ್ಲ, ಯಾರಾದ್ರೂ ಮಾಡ್ತಾ ಇದ್ರೆ ತಿದ್ಕೊಳ್ಬಹುದು ಅಂತ. ಈ ರೀತಿ ಮಕ್ಳ ಮುಂದೆ ಹೇಳ್ದಾಗ ಅನ್ಸುತ್ತಂತೆ ಮಕ್ಳಿಗೆ, ಅಬ್ಬಾ ನಾನ್ ಯಾವಾಗ ದೊಡ್ಡವನಾಗ್ತೀನೋ, ಇವ್ರ ಇವ್ರು ಖರ್ಚು ಮಾಡಿದ್ನೆಲ್ಲವನ್ನ ಕೊಟ್ಬಿಡ್ಬೇಕು ಅಂತ ಅವ್ರ ಮನ್ಸಿಗೆ ಅನಿಸ್ತಿರತ್ತಂತೆ. ಒಂದ್ ವಿಷಯ ಹೇಳ, ನಮ್ಮ ಮಕ್ಳು ಕೇಳ್ಕೊಂಡಿಲ್ಲ ನಮ್ಮನ್ನ. ನನ್ ಹಿಂಗೆ ಬೆಳೆಸಿ, ಹಿಂಗೆ ಸೇರಿಸಿ, ಇಷ್ಟೇ ಕೊಡಿ ಅಂತ ನಾವೇ ನಮ್ಮ ಆಸೆಗಳನ್ನ ಅವ್ರ ನಮ್ಮ ಆಸೆಗಳನ್ನ ಅವ್ರ ಮೇಲೆ ಹಾಕ್ತಾ ಇದೀವಿ, ನಮ್ಮ ಪ್ರೆಸ್ಟೇಜ್ ಪ್ರಶ್ನೆ. ಹಾಗಾಗಿ ಮಕ್ಕಳನ್ನ ಬೆಳೆಸೋದು, ಅವ್ರಿಗೆ education ಕೊಡ್ಸೋದು ನಮ್ಮ ಕರ್ತವ್ಯ ಪೋಷಕರದ್ದು. ಹಾಗನ್ಬಿಟ್ಟು ಅವರು ಯಂತ್ರಗಳಲ್ಲ, ನಾವ್ ಅಂದ್ಕೊಂಡಂಗೆ ಬದುಕ್ಲಿಕ್ಕೆ. ಈ ಒಂದು ಕಾನ್ಸೆಪ್ಟ್ ಅನ್ನು ನಾವು ತಲೆಯಲ್ಲಿ ಇಟ್ಕೋಬೇಕು. ನೆಕ್ಸ್ಟ್, ನಮ್ಗೆ ಕತೆ ಪುರಾಣಗಳನ್ನ ಹೇಳುವ ಅಜ್ಜ ಅಜ್ಜಿ ತಾತಂದಿರನ್ನು ಆಗಾಗ ಮನೆಗೆ ಕರ್ಸ್ ಕರ್ಸ್ತಿರ್ಬೇಕು. ನಾವು ಕೂಡ ಹೋಗಿ ಬರುವುದನ್ನ ಮಾಡ್ತಿರ್ಬೇಕು. ಈಗ ನೋಡಿದ್ರೆ ಜಾಯಿಂಟ್ ಫ್ಯಾಮಿಲಿ ಇಲ್ಲ ಬಿಡಿ, ಅಟ್ಲೀಸ್ಟ್ ಊರ್ಗಾದ್ರೂನು ರಜೆ ಸಿಕ್ಕಿದಾಗ ನಮ್ಮನ್ನ ಅವಾಗವಾಗ ಕರ್ಕೊಂಡು ಹೋಗ್ತಾ ಇದ್ರೆ ಅಜ್ಜಜ್ಜಿ ಜೊತೆಗೆ ಬೆರ್ತು ಖುಷಿ ಖುಷಿಯಾಗಿ ಅವ್ರು ಮಾಡ್ಕೊಡೋ ತಿಂಡಿನ ತಿನ್ಬೇಕು ಅನ್ನೋ ಆಸೆ ಇದೆಯಂತೆ. ನೋಡಿ, ಇನ್ನಾದ್ರೂ ಸಮ್ಮರ್ ಕ್ಯಾಂಪ್ ಅಂತ ಅದಕ್ಕೆ ಇದಕ್ ಸೇರ್ಸೋ ಬದಲು ಅಜ್ಜ ಅಜ್ಜಿ ಮನೆ ಇದ್ರೆ ಅಲ್ಲಿಗೆ ಕರ್ಕೊಂಡು ಹೋಗಿ ಬಿಟ್ಬಿಡಿ. ಅವ್ರಿಗಾಗೋ ಖುಷಿನ ಏನ್ ಹೇಳಕ್ಕಾಗಲ್ಲ, ಎಕ್ಸ್ಪ್ಲೈನ್ ಮಾಡಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ಪಾಯಿಂಟ್. ತುಂಬಾ ಬೋರಿಂಗ್ ಆಗ್ತಿದ್ಯಾ? ಸ್ವಲ್ಪ ಇದೆ, ಮುಗಿಸ್ಬಿಡ್ತೀನಿ. ರಜಾ ದಿನಗಳಲ್ಲಿ ನಮ್ಮನ್ನ ಊರಿಗೆ ಕಳಿಸ್ಬೇಕು, ಹಳ್ಳಿಗಳಲ್ಲಿ ಎಲ್ಲವನ್ನ ನೋಡ್ಬೇಕು, ಜೇಡಿ ಮಣ್ಣಿನಿಂದ ಅಷ್ಟು ಗಟ್ಟಿಯಾದ ಮಡಕೆ ಕುಂಡಗಳನ್ನ ಹೇಗೆ ಮಾಡ್ತಾರೆ ಅನ್ನೋ ತಿಳ್ಕೊಳ್ಳೋ ಆಸೆ. ಅದೇ ಈಗ ಹೇಳಿದ್ನಲ್ಲ, ಅಜ್ಜ ಅಜ್ಜಿ ಮನೆ ಕಳಿಸ್ದಾಗ ಅಲ್ಲಿನ ಒಂದು ವಾತಾವರಣದಲ್ಲಿ ನಮ್ಗೂ ಬೆಳಿಬೇಕಂತ ಆಸೆ ಇರುತ್ತೆ. ಅದಕ್ಕೆ ಕೆಲವು ತಂದೆ ತಾಯಿ ಅಂದ್ರು ಬಿಡೋದಿಲ್ಲ. ಯಾಕೆ ಅಂದ್ರೆ ಅವರು ಅತ್ತೆ ಮಾವನ್ ಜೊತೆಗಾಗಿರ್ಬೋದು, ತಮ್ಮ ಅಪ್ಪ ಅಮ್ಮನ್ ಜೊತೆಗಾಗಿರ್ಬೋದು, ಕೆಲವರು ರಿಲೇಶನ್ಶಿಪ್ ಅನ್ನ ಕಟ್ ಮಾಡ್ಕೊಂಡಿರ್ತಾರೆ. ಅವ್ರಾಯ್ತು, ಅವ್ರ ಮಕ್ಳಾಯ್ತು, ಅವ್ರ ಜೀವನ ಅಂತ ಇರ್ತಾರೆ. ಸೊ ಹಾಗಾಗಿ ಮಕ್ಳಿಗೆ ಅದು ಇಷ್ಟ ಇಲ್ಲ. ಯಾವಾಗ್ಲೂ ಓದಿನ ಬಗ್ಗೆ ಮಾತನಾಡುವ ಹಾಳು ಬುದ್ಧಿಯನ್ನ ಬಿಟ್ಟು ಬಿಡ್ಬೇಕು, ಇತರ ವಿಷಯಗಳ ಬಗ್ಗೆ ಮಾತನಾಡ್ಬೇಕು, ಹರಟೆ ಹೊಡಿಬೇಕು ಅಂತ. ಈಗ ಹೆಚ್ಚಿನ ಜನ ಪೋಷಕರು ಏನ್ ಗೊತ್ತಾ, ಮಕ್ಕಳು ಅಂದ್ರೇನೆ marks ಅನ್ನೋ ಒಂದ್ ದೊಡ್ಡ ಭೂತವನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಮಕ್ಳು ನೋಡ್ದಾಗೆಲ್ಲ ಏ ಓದ್ಕೊಳ್ಳೋ, exam ಬಂತು, ಏ ಹೋಗೋ, ಹೋಮ್ವರ್ಕ್ ಮಾಡ್ಕೊಳ್ಳೋ, ಇಷ್ಟೇ ಹೇಳ್ತಿರ್ತಾರೆ. ನೋಡಿದಿರ ನೀವು? ಅವ್ರು ಹೇಳ್ತಾರೆ, ಬರೀ ಓದಿನ ಬಗ್ಗೆನೇ ಹೇಳ್ತಾರೆ. ಮನೆಗ್ ಬಂದ್ರೆ ಟ್ಯೂಷನ್ ಹೋಗಂತಾರೆ, ಮನೆಗ್ ಬಂದ್ರೆ ಓದ್ಕೊ ಅಂತಾರೆ, ಹೋಮ್ವರ್ಕ್ ಅಂತಾರೆ. ಅದು ಬಿಟ್ರೆ ಅವ್ರಿಗೆ ಬೇರೆ ಮ್ಯಾಟ್ರೇ ಗೊತ್ತಿಲ್ಲ. ನಮ್ ಜೊತೆಗ್ ಬೇರೆ ಯಾವ ವಿಷಯನೂ ಡಿಸ್ಕಸ್ ಮಾಡಲ್ಲ, ಹರಟೆ ಹೊಡಿಯಲ್ಲ, ಬೇರೆ ವಿಷಯನ ಶೇರ್ ಮಾಡ್ಕೊಳಲ್ಲ ಅಂತ ಹೇಳ್ಕೊಂತಿದ್ದಾರೆ. ನೀವು ಈ ರೀತಿ ಇದ್ದೀರಾ ನೋಡಿ. ಇವತ್ತೆ ತೆಂಗಿನ ಮರ ಹತ್ತಲು ಯಾವ ರೀತಿ ಏನೇನು ಉಪಯೋಗಿಸುತ್ತಾರೋ ತಿಳ್ಕೊಬೇಕನ್ಸುತ್ತೆ. ಎಷ್ಟ್ ಚೆನ್ನಾಗಿದೆ ಅಲ್ಲ? ಅಂದ್ರೆ ಮಕ್ಳಿಗೆ ಎಷ್ಟೊಂದು ಆಸೆಗಳಿದೆ, ಹಳ್ಳಿಗಳಿಗೆ ಹೋಗ್ಬೇಕು, ತೆಂಗಿನ ಮರನ ಹೇಗ್ ಹತ್ತಾರೆ, ನಾನು ಹತ್ಬೇಕು, ಎಳ್ನೀರ್ ಕುಡಿಬೇಕು, ಆ ಮಣ್ಣಲ್ಲಿ ಬೀಳ್ಬೇಕು, ವಾಹ್, ಎಂತೆಂತ ಕನ್ಸುಗಳಿದೆ. ಇದನ್ನೆಲ್ಲ ನಾವು ಏನ್ ಹೇಳ್ತಾರೆ, ಕಟ್ಟಿ ಸೈಡಿಗೆ ಬಿಸಾಕ್ಬಿಟ್ಟಿದೀವಿ. ನಿಜವಾಗ್ಲೂ ನಾನಂತೂ ಇಷ್ಟೊಂದು ತಪ್ಪುಗಳನ್ನ ಖಂಡಿತ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಈ ವಿಡಿಯೋವನ್ನ ಮಾಡಿ ನಿಮ್ ಜೊತೆ ಹಂಚ್ಕೊಂತಿದ್ದೀನಿ. ನೀವೇನಾದ್ರು ಮಾಡ್ತಾ ಇದ್ರೆ ತಿದ್ಕೊಳ್ಳಿ ಅಂತ. ನಾವು ನಮ್ಮ ಪಾಡಿಗೆ ಕಾರ್ಟೂನ್ ಚಾನೆಲ್ ನೋಡ್ತಿರ್ಬೇಕಾದ್ರೆ ಆಗ ತಾನೇ ಬಂದ ಡ್ಯಾಡಿ ತಕ್ಷಣ ರಿಮೋಟ್ ಕಿತ್ಕೊಂಡು ತಮಗಿಷ್ಟವಾದ ಹುಚ್ಚುಚ್ಚು ಪ್ರೋಗ್ರಾಮ್ಗಳನ್ನ ಬದಲಾಯಿಸ್ತಿರ್ತಾರೆ. ಇದರಿಂದಾಗಿ ನನಗೆ ಎಲ್ಲಿಲ್ಲದ ಕೋಪ ಬರ್ತದೆ. ಮಕ್ಳೇನೋ ಚಿಕ್ಕವರು ಕಾರ್ಟೂನ್ ನೋಡ್ತಾ ಇರ್ತಾರೆ, ಸ್ವಲ್ಪ ಹೊತ್ತು ತಂದೆ ತಾಯಿ ಬರ್ತಾರೆ, ತಂದೆ ಕ್ರಿಕೆಟ್ ಮ್ಯಾಚ್ ಇದ್ರೆ ಟಕ್ ಅಂತ ಮಕ್ಳ ಆಸೆನ ಅದೇನೋ ಒಂದ್ ಮಕ್ಳು ನೋಡ್ತಾ ಇರ್ತಾರೆ, ಅದೇನ್ ಎಂಡಿಂಗ್ ಸೀನ್ ಬರ್ತಿರುತ್ತೋ ಅಥವಾ ಏನೋ ಒಂದ್ ಆಗ್ತಿರುತ್ತೆ.
ಅದನ್ನ ಕೇಳ್ಕೊಳಲ್ಲ, ಮಕ್ಳಿಗೆ ಗೌರವ ಕೊಡಲ್ಲ. ಏ ಪುಟ, ಒಂದ್ ಸ್ವಲ್ಪ ಹೊತ್ತು ನಾನ್ ನೋಡ್ಬಿಟ್ಟು ನಿನಗ್ ರಿಟರ್ನ್ ಕೊಡ್ತೀನಿ, ಅಷ್ಟೋ ತನಕ ನೀ ಆಟ ಆಡ್ಕೊಂತ ಇರು, ಇಲ್ಲ ನಿಮ್ ಕಾರ್ಟೂನ್ ಎಷ್ಟೊತ್ತಿಗೆ ಮುಗಿಯುತ್ತೆ, ನಾನು ಒಂಚೂರು ಟಿವಿ ನೋಡ್ಬೇಕಪ್ಪ ಅಂತ ಹೇಳಿ ಅಷ್ಟೆಲ್ಲ ಮಕ್ಳನ್ನ ರೆಸ್ಪೆಕ್ಟ್ ಇಲ್ಲ. ಬಂದ ತಕ್ಷಣ ನನ್ ಮನೆ ಇದು, ನನ್ ರಿಮೋಟ್ ಅನ್ನೋ ತರ ಕಿತ್ಕೊಂತಾರೆ, ಆ ಹಾಕೊಂತಾರೆ ಅವ್ರ ಪ್ರೋಗ್ರಾಮ್. ಇನ್ನು ಅಮ್ಮ ಬಂದ್ರೆ ಏ ಸೀರಿಯಲ್ ಸ್ಟಾರ್ಟ್ ಆಯ್ತು ಕೊಡೋ ರಿಮೋಟ್ ಅಂತ ಅವ್ರು ಇಸ್ಕೊಂತಾರೆ. ಬಟ್ ಮಕ್ಳಿಗೂ ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಓಕೆ, ನೆಕ್ಸ್ಟ್, ನಮ್ಮ ಡ್ಯಾಡಿ ಅವರ ಫ್ರೆಂಡ್ ಬಂದಾಗ ನನ್ನನ್ನ ಕರೆದು ಅವ್ರ ಮುಂದೆ ಅವಮಾನ ಮಾಡ್ತಾರೆ, ಇಂಥ ಡ್ಯಾಡಿ ವೇಸ್ಟ್ ಅನ್ಸುತ್ತೆ. ಹಾ, ಡ್ಯಾಡಿ ಅಂತಲ್ಲ ಮಮ್ಮಿಗಳು ಹಾಗೇನೆ ತಮ್ ಫ್ರೆಂಡ್ಸ್ ಬಂದ್ರೆ ಕರೆದ್ಬಿಟ್ಟು ಏನ್ ಮಾಡ್ತಾರಂತೆ, ಅವಮಾನ ಮಾಡ್ತಾರಂತೆ. ಇವನೇನಿಲ್ಲ, ಇವ್ನ್ ಯೂಸ್ ಇಲ್ಲ, ಇವನು ಇವ್ನ್ ವೇಸ್ಟ್ ಬಾಡಿ ಹಂಗಂತ. ಇವ್ನಿಗ್ ಅನ್ಸುತ್ತಂತೆ ನಮ್ಮ ಅಪ್ಪನೇ ವೇಸ್ಟು ಅಂತ. ನಮ್ ಡ್ಯಾಡಿ ಅದೆಷ್ಟೇ ಬ್ಯುಸಿ ಆಗಿದ್ರು ನಮ್ಮೊಟ್ಟಿಗೆ ದಿನಕ್ಕೊಂದ್ಸರಿ ಆದ್ರೂ ಮಾತ್ನಾಡ್ಬೇಕು, ಒಂದ್ ವೇಳೆ ಊರ್ಗ್ ಹೋದ್ರು ಅಲ್ಲಿಂದ ಫೋನ್ ಮಾಡ್ಬೇಕು. ಪಾಪ ನೋಡಿ ಎಷ್ಟು ಫೀಲಿಂಗ್ಸ್ ಅಲ್ಲಿ ಬರ್ದಿದ್ದಾರೆ ಅಂದ್ರೆ, ಅವಾಗವಾಗ ಊರ್ಗ್ ಹೋದ್ರೆ ನಮ್ಮ ಅಪ್ಪ ಅಪ್ಪ ಫೋನ್ ಮಾಡ್ತಿರ್ಬೇಕು, ನನ್ನನ್ನು ವಿಚಾರಿಸ್ಕೊಂತಿರ್ಬೇಕು, ಮತ್ತೆ ನಮ್ಮೊಟ್ಟಿಗೆ ದಿನಕ್ಕೊಮ್ಮೆ ಆದ್ರೂ ಮಾತಾಡ್ಬೇಕು ಊರ್ಗೆಲ್ಲ ಹೋದಾಗ ಅಂತ ಹೇಳ್ತಾರೆ. ಅಂದ್ರೆ ನನ್ನ ಮಿಸ್ ಮಾಡ್ಕೋಬೇಕು ಅವರು ಅಂತ. ಲಾಸ್ಟ್ ಪಾಯಿಂಟ್, ನಮ್ಮ ತಂದೆ ತಾಯಿ ಎಲ್ಲಾ ವಿಷಯಗಳು ನಮಗೆ ತಿಳಿದಿರುವ ಹಾಗೆ ಮಾತನಾಡ್ತಾರೆ. ನಮ್ಮ ತಾಯಿ, ಚಿಕ್ಕಮ್ಮ, ದೊಡ್ಡಮ್ಮಂದಿರನ್ನು ಅವ್ಯಾಚ ಶಬ್ದಗಳಿಂದ ಬೈತಾರೆ. ನಮಗೆ ಈ ರೀತಿಯ ಬೈಗುಳಗಳನ್ನ ಕೇಳುವುದು ಇಷ್ಟವಾಗೋದಿಲ್ಲ. ಕೆಲವು ಪೇರೆಂಟ್ಸ್ ಗಳಿದಾರಪ್ಪ, ಅವ್ರ ಅಪ್ಪ ಅಮ್ಮನ್ನೋ ಅವ್ರ ಚಿಕ್ಕಮ್ಮ ದೊಡ್ಡಪ್ಪನ್ನೋ ಬೈತಾ ಇರ್ತಾರೆ, ಅವ್ನ್ ಹಂಗೆ ಇವ್ನ್ ಹಿಂಗೆ ಅಂತ. ಅಂದ್ರೆ ನಾನೇ ಬುದ್ಧಿವಂತ, ನಾನೇ ಎಲ್ಲವನ್ನ ತಿಳಿದವರು ಅನ್ನೋ ತರ ಇರ್ತಾರೆ. ಮಕ್ಕಳ ಮುಂದಾಗ್ಲಿ ಈ ತರ ಬಿಹೇವ್ ಮಾಡೋದು ತಪ್ಪಾಗತ್ತೆ. ಮಕ್ಳು ಇವನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ. ಮುಂದೊಂದ್ ದಿವ್ಸ ನಮ್ಮನ್ನು ಹಂಗೆ ಕೂರ್ಸ್ಬಿಟ್ಟು ಇದೇ ರೀತಿ ಬೈತಾರೆ. ಇವೆಲ್ಲ ಬೇಕಾ? ಅದಕ್ಕೆ ಯೋಚನೆ ಮಾಡಿ. ಇದಿಷ್ಟೇ ಅಲ್ಲ, ಇದು ಅಷ್ಟು ಒಂದಿಷ್ಟು ಪಾಯಿಂಟ್ಗಳು. ಈ ಪಾಯಿಂಟ್ ಅಲ್ಲಿ ನೀವು ಇದ್ರೆ ಖಂಡಿತ ತಿದ್ಕೊಳ್ಳಿ, ಇಲ್ಲ ಅಂದ್ರೆ ಮುಂದೊಂದ್ ದಿವ್ಸ ನಾವು ಕಣ್ಣೀರನ್ನ ಹಾಕ್ಬೇಕಾಗತ್ತೆ. ಯಾಕಂದ್ರೆ ನಾವು ಯಾರಿಗೆ ಏನನ್ನ ಕೊಡ್ತೀವೋ ಅದೇ ನಮ್ಗೆ ರಿಟರ್ನ್ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ಇದನ್ನ ನಾನು ಬಲವಾಗಿ ನಂಬಿದ್ದೀನಿ. ನೀವು ನಿಮ್ಮ ಮಕ್ಕಳ ಜೊತೆ ಪ್ರೀತಿನ ಹಂಚ್ತೀರೋ, ಅವ್ರು ನೋವು ನಲಿವುಗಳಿಗೆ ಅರ್ಥ ಮಾಡ್ಕೊಂತೀರೋ, ಆ ಅವರ ಪರಿಸ್ಥಿತಿನೂ ಅರ್ಥ ಮಾಡ್ಕೊಂತೀರೋ, ಆಗ ಮುಂದೊಂದ್ ದಿವ್ಸ ನಿಮ್ಮನ್ನು ನಿಮ್ಮ ಮಕ್ಳು ಅಷ್ಟೇ ಅರ್ಥ ಮಾಡ್ಕೊಂತಾರೆ. ನಿಮ್ ಮಕ್ಳು ಅರ್ಥ ಮಾಡ್ಕೊಳ್ಳಿ ಬಿಡ್ಲಿ, ಆದ್ರೆ ನಿಮ್ಮ ಜವಾಬ್ದಾರಿಯನ್ನ, ನಮ್ಮ ಜವಾಬ್ದಾರಿಯನ್ನ ನಾವು ಕರೆಕ್ಟ್ ಆಗಿ ನಿಭಾಯಿಸಿದ್ರೆ, ಪೋಷಕರ ಜವಾಬ್ದಾರಿ ಕೇವಲ ಒಳ್ಳೆ ಸ್ಕೂಲಿಗೆ ಸೇರ್ಸಿ, ಒಳ್ಳೆ ಬಟ್ಟೆ ಕೊಟ್ಟು, ಊಟ ಕೊಟ್ಟು, ಅವಾಗ ಆ ಏನ್ ಹೇಳ್ತಾರೆ, ಮೂವಿ ಕರ್ಕೊಂಡು ಹೋದ ತಕ್ಷಣ ನಮ್ಮ ಜವಾಬ್ದಾರಿ ಮುಗಿಯೋದಿಲ್ಲ. ಪ್ರತಿ ಕ್ಷಣ ನಾವು ಏನ್ ಹೇಳ್ತಾರೆ, ಪ್ರಜ್ಞೆಯಿಂದ ಬದುಕ್ಬೇಕಾಗತ್ತೆ. ನಮ್ಮ ಮಾತು, ನಮ್ಮ ವಾಯ್ಸ್ ಟೋನ್, ನಾವು ಕಿರ್ಚ್ತೀವ, ನಾವು ನಿಧಾನ ಮಾತಾಡ್ತೀವ, ಮಕ್ಕಳ ಮೇಲೆ ರೇಗಾಡ್ತೀವ, ಮಕ್ಳು ಸ್ಕೂಲಿಂದ ಬಂದಾಗ ಅವ್ರ ಜೊತೆ ನಾವು ಎಷ್ಟ್ ಚೆನ್ನಾಗಿ ಮಿಂಗಲ್ ಆಗ್ತೀವಿ, ಅವ್ರಿಗೆ ಎಷ್ಟು ಟೈಮ್ ಕೊಡ್ತೀವಿ, ಅವ್ರ ಫ್ರೆಂಡ್ಸ್ ಬಗ್ಗೆ ಎಷ್ಟು ಕೇಳ್ತೀವಿ, ಮತ್ತೆ ಅವ್ರಿಗೆ ಏನಾದ್ರು ಸಬ್ಜೆಕ್ಟ್ ಕಷ್ಟ ಆಗ್ತಿದ್ರೆ ನಾವು ಅವ್ರಿಗೆ ಎಷ್ಟು ಸಪೋರ್ಟಿವ್ ಆಗಿ ನಿಲ್ತೀವಿ ಟ್ಯೂಷನ್ ಬಿಟ್ಟು.
ಒಟ್ನಲ್ಲಿ ಮಕ್ಕಳ ಒಂದು ಮಕ್ಳು ನಮ್ ಜೊತೆಗೆ ಒಂಥರ ಫ್ರೆಂಡ್ಸ್ ತರ ಇರೋ ತರ ನಾವು ಇದ್ರೆ ಅದಕ್ಕಿಂತ ನಾವು ಗುಡ್ ಪೇರೆಂಟ್ ಅನ್ನೋದಕ್ಕೆ ಆಗ ಆಗುತ್ತೆ. ಆವಾಗ ನಾವು ಗುಡ್ ಪೇರೆಂಟ್ ಅನ್ಬಹುದು. ಒಂದ್ ಹೇಳ ಸಿಂಪಲ್ ಆಗಿ, ಜಾಸ್ತಿ ನಿರೀಕ್ಷೆ ಮಾಡ್ಬೇಡಿ ಮಕ್ಕಳನ್ನ. ಮಕ್ಳನ್ನ ಮಕ್ಳ ತರಾನೇ ಬಿಟ್ಬಿಡಿ, ಆಯ್ತಾ? ಅವ್ರು ತರಲೆ ಮಾಡ್ತಾರೆ, ಅವ್ರು ಮಾರ್ಕ್ ಕಮ್ಮಿ ತೆಗಿತಾರೆ, ಅವ್ರು ಇವತ್ತು ಇದ್ದಂಗೆ ನಾಳೆ ಇರಲ್ಲ, ನಾಳೆ ಸರಿ ಹೋಗ್ತಾರೆ, ಅವ್ರಿಗೂ ಭವಿಷ್ಯದಲ್ಲಿ ಆ ಜವಾಬ್ದಾರಿಗಳು ಬರುತ್ತೆ, ಟೈಮ್ ಕೊಡಿ, ಆಯ್ತಾ? ಈಗ್ಲೇ ನೀವು ಏನ್ ಹೇಳ್ತಾರೆ ವಿಶ್ವ ಸರ್ ಎಂ ವಿಶ್ವೇಶ್ವರಯ್ಯ ಆಗ್ಬೇಕು ಅಂತ ಬಯಸ್ಬೇಡಿ. ಟೈಮ್ ಬಂದಾಗ ಅವ್ರು ಅವ್ರನ್ನು ಮೀರ್ಸುವಂತ ವ್ಯಕ್ತಿಗಳು ಆಗ್ತಾರೆ. ಆಗಿಲ್ಲ ಅಂದ್ರು ಒಂದ್ ಒಳ್ಳೆ ಪ್ರಜೆಯನ್ನಾಗಿ ಮಾಡಿ, ಆಯ್ತಾ? ಅಷ್ಟು ಸಾಕು. ಇದಿಷ್ಟು ಇಂದಿನ ವಿಷಯ ಆಗಿರುತ್ತೆ. ಓಕೆ, ಲಾಸ್ಟ್ ಅಲ್ಲಿ ಹೇಳ್ಬೇಕು ಅಂದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದ್ರಲ್ಲಿ ನೀವು ಏನಾದ್ರು ಒಂದು ಪಾಯಿಂಟ್ ಆದ್ರೂ ತಪ್ಪು ಮಾಡ್ತಾ ಇದ್ದಿದ್ ಹೌದಾದ್ರೆ ಖಂಡಿತ ತಿದ್ಕೊಳ್ಳಿ ಅನ್ನೋದೇ ನನ್ನ ಈ ವಿಡಿಯೋ ವಿಷ ವಿಷಯ ಆಗಿರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತೀನಿ. ನಮಸ್ಕಾರ.